Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟಕ್ಕೆ ಬಿಸಿ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲೆಮನ್ನ ಹಿಂಡ್ಕೊಂಡು ಅದನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಕುಡಿತೀನಿ. ಅದನ್ನು ಕುಡಿಯೋದ್ರಿಂದ ನಮಗೆ ತುಂಬ ಉಪಯೋಗಗಳಿದ್ದಾವೆ. ಇದನ್ನು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯಲ್ಲಿರೋ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಇಶ್ಯೂಸ್, ಬ್ಲೋಟಿಂಗ್ ಇಶ್ಯೂಸ್ ಇದ್ದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ಬೇಕಾದರೂ ನೀವು ಕುಡಿಬೋದು, ಇಲ್ಲ ಒಂದು ಗ್ಲಾಸ್ ವಾಮ್ ವಾಟರ್ಗೆ ಆ್ಯಪಲ್ ಸೈಡರ್ ವಿನೆಗರ್ ಕೂಡ ಹಾಕಿ ಕುಡಿಬೋದು. ಅದಾದಮೇಲೆ ನಾನು ಯೋಗ ಕ್ಲಾಸಿಗೆ ಹೋಗ್ತೀನಿ ಎವ್ರಿ ಡೇ. ಯೋಗ ಕ್ಲಾಸಿಂದ ಬಂದ ಮೇಲೆ ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ. ನಾನು ನನ್ನ ಹಸ್ಬೆಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಲ್ಲಿ ಕೆಲಸ ಮುಗಿದ ತಕ್ಷಣವೇ ಹಾಗೆ ಮನೆಗೆ ರಿಟರ್ನ್ ಬರಬೇಕಾದ್ರೆ ಡೆಕತ್ಲಾನ್ಗೆ ಹೋಗಿದ್ವಿ. ಡೆಕತ್ಲಾನಲ್ಲೂ ಕೂಡ ಒಳ್ಳೆ ಸೇಲ್ ನಡೀತಾ ಇದೆ ಇವಾಗ. ನಾವು ಹೋಗಿದ್ದು ಬನ್ನೇರ್ಘಟ್ಟ ಮೇನ್ ರೋಡಲ್ಲಿರೋ ಬ್ರ್ಯಾಂಚ್ಗೆ. ಇಲ್ಲೂ ಕೂಡ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಟ್ರ್ಯಾಕ್ ಪ್ಯಾಂಟ್ಸ್ ಆಗಿರ್ಬೋದು, ಜಾಕೆಟ್ಸ್ ಆಗಿರ್ಬೋದು, ಲೇಡೀಸ್ಗೆ, ಜೆಂಟ್ಸ್ಗೆ ಎಲ್ಲರಿಗೂ ಕೂಡ ಒಳ್ಳೆ ಕಲೆಕ್ಷನ್ಸ್ ಇದೆ. ಅದಾದಮೇಲೆ ನಾನು ನನ್ನ ಹಸ್ಬೆಂಡು ಕೆ ಎಫ್ ಸಿಗೆ ಹೋಗಿದ್ವಿ. ಕೆ ಎಫ್ ಸಿಗೆ ರೇರಾಗಿಯೇ ಹೋಗೋದು ನಾವು, ಪದೇ ಪದೇ ಹೋಗಲ್ಲ. Because ಅದು ಹೆಲ್ತ್ಗೆ ಅಷ್ಟು ಒಳ್ಳೆಯದಲ್ಲ ಅಂತಾರಲ್ವ, ಅದಕ್ಕೆ ರೇರಾಗಿಯೇ ಹೋಗ್ತೀವಿ. ಸೊ ಇವತ್ತು ಯಾಕೋ ಹೋಗಬೇಕು ಅಂತ ಅನ್ನಿಸ್ತು. ಅಲ್ಲೂ ಕೂಡ ಲೈಟಾಗಿ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ವಾಪಸ್ ಮನೆಗೆ ಬಂದ ತಕ್ಷಣ ನನ್ನ ಮಗ ಕೂಡ ತುಂಬಾ ಗಲಾಟೆ ಮಾಡ್ತಾಯಿದ್ದ, ಅವ್ನಿಗಿವತ್ತು ಬಿಟ್ಬಿಟ್ಟು ಮನೇಲಿ ಬಿಟ್ಬಿಟ್ಟು ಹೋಗಿದ್ವಿ ಅಂತ. ಅವ್ನಿಗೆ ಯೂಶ್ವಲಿ ಹೊರಗಡೆ ಓಡಾಡೋದಂದರೆ ತುಂಬಾ ಇಷ್ಟ. ಆದರೆ ಇವತ್ತು ನಾವು ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ, because climate ಬೇರೆ ಚೆನ್ನಾಗಿಲ್ವಲ್ಲ, ಅದಕ್ಕೋಸ್ಕರ. ಅದಕ್ಕೂ ಅವನಿಗೆ ಸಮಾಧಾನ ಮಾಡಬೇಕು ಅನ್ನೋದಕ್ಕೋಸ್ಕರ ಅವನಿಗೊಂದು ಜ್ಯೂಸ್ ಕೂಡ ಮಾಡಿಕೊಟ್ಟೆ, ವಾಟರ್ಮೆಲನ್ ಜ್ಯೂಸ್. ಅವನಿಗೆ ಊಟಕ್ಕಿಂತ ಜ್ಯೂಸಸ್ ಅಂದ್ರೇ ತುಂಬ ಇಷ್ಟ. ಅದಾದಮೇಲೆ ಅವರಪ್ಪ ಅವನಿಗೆ ಸ್ನಾನ ಮಾಡಿಸಿ ಕ್ರೀಮೆಲ್ಲ ಹಚ್ತಾಯಿದ್ರು. ಅವ್ನು ಕ್ರೀಮ್ ಕೂಡ ಹಚ್ಚಿಸ್ಕೊಳ್ಳಲ್ಲ, ತುಂಬಾ ನಾಟಿ ಅವನು.
ನಿಂತ ಜಾಗದಲ್ಲೇ ನಿಲ್ಲೋದಿಲ್ಲ, ಅವ್ನು ಓಡಾಡಿಸಿ ಓಡಾಡಿಸಿ ಹಚ್ಚೋಷ್ಟರಲ್ಲಿ ತುಂಬಾ ಕಷ್ಟ. ಆದರೆ ಅವ್ರ ಅಪ್ಪನಿಗೆ ಮಾತ್ರ ಸ್ವಲ್ಪ ಮಾತು ಕೇಳ್ತಾನೆ. ಅವರು ಹಚ್ತಾ ಇದ್ದರೆ ಸುಮ್ಮನೆ ನಿಂತ್ಕೊಂಡು ಆಟ ಆಡಿಸ್ಕೊಂಡು ಹೇಗೋ ಮಾತು ಕೇಳ್ಕೊಂಡು ಹಚ್ಸು ಹಚ್ಚಿಸ್ಕೊಳ್ತಾನೆ. ಅದಾದಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಪಾಸ್ತಾ ಮಾಡಿದೆ. ಪಾಸ್ತಾ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಯಾರಿಗಾದ್ರೂ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ, ಅದು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ. ಮತ್ತು ಅದಾದಮೇಲೆ ಮೀಶೋ ಅಲ್ಲಿ ಸ್ವಲ್ಪ ಪ್ರಾಡಕ್ಟ್ಸ್ಗಳನ್ನ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದೇನೆಂದರೆ ನನಗೆ ಪ್ಲಾಸ್ಟಿಕ್ ಕಂಟೈನರ್ಸ್ ಬೇಕಿತ್ತು, ಪ್ರಾವಿಷನ್ಸ್ ಹಾಕಿಡೋದು. ನಮ್ಮ ಮನೆಯಲ್ಲಿ ಆಲ್ರೆಡಿ ಇದ್ವು, ಆದರೆ ಅದೆಲ್ಲ ತುಂಬ ಹಳೇದಾಗಿತ್ತು, ಸ್ವಲ್ಪ ಸ್ಕ್ರ್ಯಾಚಸ್ ಎಲ್ಲ ಬಿದ್ದಿತ್ತು ಅದ್ರ ಮೇಲೆ. ಅದಕ್ಕೆ ನಾನು ಒಂದು ರೀಸನೇಬಲ್ ಆಗಿರೋ ಪ್ರಾಡಕ್ಟ್ ಹುಡುಕ್ತಿರ್ಬೇಕಾದ್ರೆ ಮೀಶೋಲ್ಲಿ ನನಗೆ ಈ ಪ್ರಾಡಕ್ಟ್ ಓಕೆ ಅಂತ ಅನ್ನಿಸ್ತು. ಅದಕ್ಕೆ ನಾನು ಇದನ್ನ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಓಕೆ ಅಂತ ಹೇಳ್ಬೋದು, ನಾವು ಕೊಟ್ಟಿರೋ ದುಡ್ಡಿಗೆ ಅದು ಓಕೆ ಅಂತ ಹೇಳ್ಬೋದು. ಇದರಲ್ಲಿ ನನಗೆ ಸಿಕ್ಸ್ಟೀನ್ ಬಾಕ್ಸಸ್ಗಳು ಬಂದಿತ್ತು, ಸಿಕ್ಸ್ಟೀನ್ ಕಂಟೈನರ್ಸ್. ಅದರಲ್ಲಿ ಫೋರ್ ಈಚ್ ಒಂದೊಂದು ಸೈಜಲ್ಲಿತ್ತು, ಫೋರ್ ಬಾಕ್ಸಸ್ಸು ಒಂದೊಂದು ಸೈಜಲ್ಲಿ, ಆ ಥರ ನಮಗೆ ಫೋರ್ ಸೆಟ್ ಆಫ್ ಸೈಜಸ್ ಇದೆ ಇದೆ ಇದರಲ್ಲಿ. ಅದರಲ್ಲಿ ತುಂಬ ಚಿಕ್ಕದು ಒಂದು ಇತ್ತು, ಅಂದರೆ ಫೋರು. ಅದು ಸ್ವಲ್ಪ ನನಗೆ ಅಷ್ಟೊಂದು ಇಷ್ಟ ಅನ್ನಿಸ್ಲಿಲ್ಲ, ಯಾಕಂದರೆ ಅದು ಅವ್ರು ಕೊಟ್ಟಿರೋ ಸ್ಪೂನ್ ಕೂಡ ಅದರಲ್ಲಿ ಹೋಗ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಮ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗಿರೋ ಮಸಾಲ ಸಾಮಾನುಗಳನ್ನ ಹಾಕ್ಕೊಳ್ಬೇಕು ಅಂದರೆ ಅದು ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ನಾನು ಆ ಬಾಕ್ಸಸ್ಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಡ್ರೈ ಮಾಡಿ ಅದರಲ್ಲಿ ನಾನು ಅದರಲ್ಲಿ ಎಲ್ಲ ದಿನಸಿ ಸಾಮಾನುಗಳನ್ನ ಹಾಕ್ಕೊಳ್ತಾ ಇದ್ದೆ. ಅದು ಹಾಕ್ಕೊಳ್ತಾ ಇರಬೇಕಾದ್ರೆ ನನ್ನ ಮಗನೂ ಕೂಡ ಬಂದು ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಅದು ಇದು ಸಾಮಾನು ಆ ಕಡೆ ಈ ಕಡೆ ಎತ್ತಿ ಎತ್ತಿ ಹಾಕ್ತಾ ಇದ್ದ. But still he was helping me. ಹಾಗೆ ನಾನೊಂದು ಕಪ್ ಸ್ಟ್ಯಾಂಡ್ ಕೂಡ ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದನೇ. ಅದು ಕಪ್ ಸ್ಟ್ಯಾಂಡ್ ಏನು ಅಂದರೆ ಅದು ಅಷ್ಟೊಂದು ಫರ್ಮ್ ಅಂತ ಅನ್ನಿಸ್ಲಿಲ್ಲ ನನಗೆ. ಅದು ನೆಲದ ಮೇಲಿಟ್ಟಾಗ ಅದು ಕಪ್ಸೆಲ್ಲ ಹ್ಯಾಂಗ್ ಮಾಡಿದಾಗ ಸ್ವಲ್ಪ ಅದು ಫರ್ಮಾಗಿ ಕೂತ್ಕೋತಾ ಇರಲಿಲ್ಲ. ಮ ಇನ್ನೊಂದೇನು ಅಂದರೆ ಅದರಲ್ಲಿ ಚಿಕ್ಕ ಕಪ್ಸ್ಗಳನ್ನ ಹಾಕ್ಬೋದಿತ್ತು. ಇಲ್ಲಿ ನೋಡ್ಬೋದು ನೀವು, ಚಿಕ್ಕ ಕಪ್ಸ್ಗಳು ಇದೆ ನನ್ನ ಹತ್ರ, ದೊಡ್ಡ ಕಪ್ಸ್ಗಳು ಇದೇನೆ ಇದೆ. ಆದರೆ ಚಿಕ್ಕ ಕಪ್ಸ್ಗಳು ಚೆನ್ನಾಗಿ ಕೂತ್ಕೊಳ್ತಾ ಇತ್ತು, ಅಡ್ಜಸ್ಟ್ ಆಗ್ತಾ ಇತ್ತು ಅದಕ್ಕೆ. ಬಟ್ ದೊಡ್ಡ ಕಪ್ಸ್ಗಳು ಹಾಕೋಕ್ಕೆ ತುಂಬಾ ಸರ್ಕಸ್ ಮಾಡಬೇಕಾಗಿತ್ತು, ಯಾಕಂದರೆ ಅದು ಅಷ್ಟೊಂದು ಚೆನ್ನಾಗಿ ಸೆಟ್ ಆಗ್ತಾ ಇರಲಿಲ್ಲ ಈ ಒಂದು ಸ್ಟ್ಯಾಂಡಿಗೆ. ಅದು ನನಗೆ ಆರ್ಗನೈಸ್ ಮಾಡೋಕ್ಕೂ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತೇ ಆಗಲಿಲ್ಲ ಅದು.
ಈ ಸ್ಟ್ಯಾಂಡ್ ಚಿಕ್ಕ ಕಪ್ಸ್ಗಳಿಗೆ ತುಂಬ ಚೆನ್ನಾಗಿ ಹೊಂದುತ್ತೆ, ಬಟ್ ದೊಡ್ಡ ಕಪ್ಸ್ಗಳಿಗೆ ನನಗೆ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ. ಅಂದರೆ ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ. ಮತ್ತು ನನಗೆ ಎರಡೂ ಮಿಕ್ಸ್ ಇದ್ವು, ಚಿಕ್ಕ ಕಪ್ಸ್ಗಳು ಇತ್ತು, ದೊಡ್ಡ ಕಪ್ಸ್ಗಳು ಇತ್ತು. ಸೊ ಎರಡನ್ನೂ ಹಾಕಬೇಕಂತ ನಾನು ಈ ಸ್ಟ್ಯಾಂಡ್ ತೊಗೊಂಡು ಬಂದಿದ್ದು. ಬಟ್ ನನಗೆ ಅಷ್ಟೊಂದೆಲ್ಲ ಇಷ್ಟ ಆಗಲಿಲ್ಲ. ಬಟ್ ಇನ್ನೊಂದು ಕೂಡ ನಾನು ಆರ್ಡ್ರ್ ಮಾಡಿದ್ದೆ. ಏನು ಅಂದರೆ ಸ್ವಲ್ಪ ಕಿಚನ್ಗೆ ಡೆಕೋರ್ ಐಟಮ್ ಬೇಕಿತ್ತು ನನಗೆ. ಯೂಶ್ವಲಿ ಇದುವರೆಗೂ ನಾನು ಯಾವುದೂ ಡೆಕೋರ್ ಐಟಮ್ಸ್ ಕಿಚನ್ಗೆ ಅಂತ ತೊಗೊಂಡೇ ಇರಲಿಲ್ಲ. ಇದೇ ಫಸ್ಟ್ ಡೆಕೋರ್ ಐಟಮ್ ನನಗೆ. ಸೊ ಇದನ್ನು ಆರ್ಡ್ರ್ ಮಾಡಿದಾಗ ನನಗೆ ಇಷ್ಟ ಆಯಿತು. ಈ ಪ್ರಾಡಕ್ಟ್ ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಅದರ ಅದ್ರ ಮೇಲೆ ಕಿಚನ್ ಒಂದರ ಮೇಲೆ ಕಿಚನ್ ರೂಲ್ಸ್ಗಳಿತ್ತು, ಮತ್ತು ಇನ್ನೊಂದರ ಮೇಲೆ ಕಿಚನ್ಗೆ ಒಂದು ಸೂಟ್ ಆಗೋ ಥರ ಕೋಟ್ ಇತ್ತು, ಮತ್ತು ಕಪ್ ಶೇಪ್ ಡೆಕೋರ್ ಕೂಡ ಇತ್ತು. ಅದರಲ್ಲಿ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಹೋಗಿತ್ತು, ಅದು ನನಗೆ ಸ್ವಲ್ಪ ಬೇಜಾರಾಯಿತು. ಅದು ಬ್ಲೂ ಮೇಲೆ ಸ್ಕ್ರ್ಯಾಚಸ್ ಬಂದಿದೆ, ಅದು ಒಂಥರ ಚೆನ್ನಾಗಿ ಕಾಣಿಸ್ತಾನೂ ಇರಲಿಲ್ಲ, ಹೈಲೈಟ್ ಆಗಿತ್ತು. ಬಟ್ ನಾನು ಅದನ್ನು ಮತ್ತೆ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಸಿಮ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.